ಸುಮಾರು 3,500 ಜನ ಸದಸ್ಯರಿರ್ತಕ್ಕಂಥ ಸಂಸ್ಥೆಯಲ್ಲಿ ಎಲ್ಲರೂ ಅನ್ಯೋನ್ಯತೆಯಿಂದ ಯಾವುದೇ ರೀತಿ ಚುನಾವಣೆ ಆಗದಲೇ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಆ ಒಂದು ಸಂಸ್ಥೆಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರಲ್ಲಿ ಇವತ್ತಿನ ದಿವಸ ಈಗ ನಮ್ಮ ಪ್ರಕಾಶ್ ಭಾರದ್ವಾಜ್ ಅವರು ಹಾಗೂ ಶ್ರೀಕಾಂತ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರು ಸಹ ಈ ಒಂದು ಕಮಿಟಿಗೆ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಏನು 15 ಜನ ಇವತ್ತಿನ ದಿವಸ ಸರ್ವಸಮ್ಮತವಾಗಿ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ಅತ್ಯಂತ ಸಂತೋಷದಿಂದ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬ್ರಾಹ್ಮಣ ಸಮಾಜಕ್ಕೆ ಇದೇ ಬೇಕು. ಯಾವುದೇ ರೀತಿಯ ಇರ್ತಕ್ಕಂಥ ನಮ್ಮ ಸಂಖ್ಯೆ ಏನು ತುಂಬ ಅಗಾಧವಾದ ಜನಲ್ಲ, ಆದರೆ ನಮ್ಮಲ್ಲಿ ಒಂದು ಒಗ್ಗಟ್ಟಿರಬೇಕು.
ಒಂದು ಒಳ್ಳೆಯ ವಾತಾವರಣ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಘ ಸಂಸ್ಥೆಗಳು ಒಂದಾಗಿ ಯಾವುದೇ ರೀತಿಯ ವಿರೋಧ ಇಲ್ಲದಾಗೆ ಸಂಘಟಿತರಾಗಿರ್ತಕ್ಕಂಥ ಕಾಲ ಈಗ ಬಂದಿದೆ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ಏನು ಈ ಒಂದು ಮುದುಕನಾಡು ಸಂಘ ಸನ್ಮಾನ್ಯ ಸಿ.ವಿ. ಶಾಸ್ತ್ರಿಗಳನ್ನ ಈ ಸಂದರ್ಭದಲ್ಲಿ ನಾವು ಜ್ಞಾಪಿಸ್ಕೊಳ್ಬೇಕು. ಅವರು ಸಹ ಹಲವಾರು ವರ್ಷ ಅವರ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮುದುಕನಾಡು ಸಂಘ ಮಾದರಿಯಾಗಿದೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ಈ ಒಂದು ಮಾಧ್ಯಮ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಕಾಶ್ ಭಾರದ್ವಾಜ್ ಅವರು, ಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮ ಶ್ರೀಕಾಂತ್ ಅವರು ಹಾಗೂ ನನ್ನ ಮಿತ್ರ ನಾಗಭೂಷಣ್ ಹಾಗೂ ಅನೇಕರು ನಮ್ಮ ಆಫೀಸ್ ಇವತ್ತಿನ ಸಹ ಆ ಒಂದು ಆಯ್ಕೆ ಆಗಿರೋದ್ರಿಂದ ಅವರೆಲ್ಲರಿಗೂ ಶುಭ ಹಾರೈಸಿ ಆ ಒಂದು ಮುದುಕನಾಡು ಸಂಘ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆಸಲಿಕ್ಕೆ ಇವರೆಲ್ಲರ ಒಂದು ಕೊಡುಗೆ ಅವಿರತವಾಗಿ ಶ್ರಮಿಸಿ ಆ ಒಂದು ಸಂಸ್ಥೆಯನ್ನು ಮುಂಬರತಕ್ಕಂಥ ದಿನಗಳಲ್ಲಿ ಒಂದು ಮಾದರಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ. ವೇದಮಾತೆ ಗಾಯತ್ರಿ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ರಘುನಾಥ್ ಅವರಿಗೆ, ಲಕ್ಷ್ಮೀಕಾಂತ್ ಅವರಿಗೆ ಧನ್ಯವಾದಗಳು.
ಯಾವ ಮಾಯಾವಿ ಸಂತೋಷ ನೀನೇ ಮೈನಾ, ಓ ಮೈನಾ, ಓ ಮೈನಾ, ಏನು ಮಾಯೆ, ಮಳೆಯಲ್ಲದೆ ಮೈ ನೆನೆಯೋ ಮಾಯದ ಮಾಯೆ, ನಿನ್ನ ಕಂಡ.
Nominal from contesting election of a self-interest only, I hereby request you to do the needful since I am in of MMS Mulaknadu Mahasangha. I am withdrawing I my own, not my any of forces.
ನಿಮ್ಮೆಲ್ಲರ ಹಿತದೃಷ್ಟಿಯಿಂದ, ಸರ್ವ ಸದಸ್ಯರಿಗೆ ಹಿತದೃಷ್ಟಿಯಿಂದ ಹಾಗೂ ಮುಲಕ್ನಾಡಿನ ಹಿತದೃಷ್ಟಿಯಿಂದ ಹಾಗೂ ವೃದ್ಧಾಶ್ರಮ ಹಿತದೃಷ್ಟಿಯಿಂದ ಅಧಿಕಾರಿಗಳಿಗೆ ಅವ್ರಿಗೂ ಏನಾದರೂ ಅಂದಾಗಿದ್ರೆ ನನ್ನ ಕ್ಷಮೆ ಇರಲಿ. ನಿಮಗಿಂತ ಹಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಸಹ ಒಮ್ಮತದಿಂದ ಹೋಗೋಣ. ಧನ್ಯವಾದಗಳು.
ಥಮ್ಸಪ್ ಅಂತ ನೋಡ್ರಿ, ತಮ್ಲಕ್ಕದ. ನಾಗಭೂಷಣ್ ನಾಗಯ್ಯ, ನೀನು ಒಂದ್ ನಮಸ್ಕಾರ ಮಾಡ್ತಾವ ನೋಡ್ರಿ.
ಮುಂದಿನ ದಿನಗಳಲ್ಲಿ
ಥಮ್ಸಪ್ ಅಂತ ನೋಡ್ರಿ, ತಮ್ಲಕ್ಕದ. ನಾಗಭೂಷಣ್ ನಾಗಯ್ಯ, ನೀನು ಒಂದ್ ನಮಸ್ಕಾರ ಮಾಡ್ತಾವ ನೋಡ್ರಿ.
ಮುಂದಿನ ದಿನಗಳಲ್ಲಿ ಈ ಎಲ್ಲ ನೂತನ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ನಿಮ್ಮ ಎಲ್ಲ ಅಭಿಲಾಷೆಗಳು ಏನೇ ಒಂದು ಸಂಪೂರ್ಣವಾಗಿ ಸಹಕರಿಸುತ್ತಾ ನಿಮ್ಮ ಒಂದು ಮುಲಕ್ನಾಡು ಸಂಘವನ್ನು ಅಭಿವೃದ್ಧಿ ಉತ್ತುಂಗಕ್ಕೆ ತೆಗೆದುಕೊಳ್ಳುತ್ತಾರೆ ಭರವಸೆ ನೀಡ್ತೀವಿ. ಧನ್ಯವಾದಗಳು.
ವಿಷಯಗಳನ್ನು ಪರಿಶೀಲಿಸಿ ಅಂಗೀಕರಿಸಲು ಕರೆಯಲಾಗಿದೆ. ತಾವುಗಳು ಸಕಾಲಕ್ಕೆ ದಯಮಾಡಿಸಬೇಕಾಗಿ ಪ್ರಾರ್ಥನೆ. ಸ್ಥಳ ಮುಲಕನಾಡು ಮಹಾಸಂಘ, ರಿಜಿಸ್ಟರ್ಡ್ ನಂಬರ್ 36, ಪಾದುಕಾ ಮಂದಿರ ರಸ್ತೆ, BHCS ಬಡಾವಣೆ, ಉತ್ತರಹಳ್ಳಿ ಕೆಂಗೇರಿ ಮುಖ್ಯ ರಸ್ತೆ, ಉತ್ತರಹಳ್ಳಿ, ಬೆಂಗಳೂರು 560061. ವಿಷಯ ಸೂಚಿ: ಮೊದಲನೇದಾಗಿ ಪ್ರಾರ್ಥನೆ, ನಂತರ ಸ್ವಾಗತ, ಮೂರನೇದು ಅಗಲಿದ ಸದಸ್ಯರುಗಳಿಗೆ ಸಂತಾಪ ಸೂಚನೆ, ನಾಲ್ಕನೇದು ಎಲೆಕ್ಷನ್ ಆಫೀಸರ್ ಅದೇ ಹೇಳ್ತಿರೋದು, ಎಲ್ಲ ಸದಸ್ಯರು ಒಪ್ಕೊಂಡ್ರೆ ಮಾಡಲ್ಲ ಅಂತ.
ಏ, ಅದು ಬರುತ್ತೆ, ಅದು ಸಬ್ಜೆಕ್ಟ್ ಬಂದಾಗ.
ಸಬ್ಜೆಕ್ಟ್ ಸರ್, ಅದು ಸಬ್ಜೆಕ್ಟ್ ಬರೋದು ಲಾಸ್ಟ್ ಬರೀ ಚುನಾವಣೆ ಘೋಷಣೆ ಮಾತ್ರ ನಮ್ಮ ಸಭೆಗೆ.
ಯಾಕೆ ಹಾಕಿದ್ರಿ? ಕೊನೆಯಲ್ಲಿ ಯಾಕೆ ಹಾಕಿದ್ರಿ? ಅದೇನು ಹೇಳ್ತಾ ಇರೋದು, ಮುಂಚೆ ಹೋದ ವರ್ಷ ರಿಪೋರ್ಟ್ ಓದ್ಬಿಟ್ಟು ಆಮೇಲೆ ಪರ್ಮಿಷನ್ ತಗೊಂಡು ಮಾಡಿ, ಯಾರು ಬೇಡ ಅಂತಾರೆ.
ಸರ್, 10:30ಗೆ ಚುನಾವಣೆ ಪ್ರಾರಂಭ ಆಗ್ಬೇಕು, ಮಾಡ್ಬೇಕಾ ಬೇಡ ಇವಾಗ?
ಹೇಳ್ತಿ ಕೇಳಿ, ಪ್ರೊಸೀಜರ್ ಪ್ರಕಾರ ಹೋಗಿ.
ಹೌದು ಸರ್, ಪ್ರೊಸೀಜರ್ ಪ್ರಕಾರ ಇವಾಗ ಚುನಾವಣೆ ಪ್ರಾರಂಭ ಆಗ್ಬೇಕು.
ಲಕ್ಷ ಜನ ಇಲ್ಲ, ಆಗತ್ತೆ, ಮಾಡ್ಕೊಳ್ರಿ, ಏನಾಗತ್ತೆ? ಪ್ರೊಸೀಜರ್ ಪ್ರಕಾರ ಮಾಡ್ರಿ, ಏನಾಗತ್ತೆ?
ಸರ್, ನಡವಳಿಕೆಗಳಲ್ಲಿ ಅವ್ರು ಹೇಳ್ತಾ ಇರೋದು, ನಮ್ಮ ನಡವಳಿಕೆಗಳಲ್ಲಿ ನೀವು ಚುನಾವಣೆ ಆಗ್ಬೇಕು ಸರ್.
ಇಷ್ಟೊಂದ್ ಜನ
ನಾನು ಅದನ್ನೇ ಹೇಳ್ತಾ ಇರೋದು, ನಮ್ಮ ನಡವಳಿಕೆಗಿಂತನೂ ಒಟ್ಟು ಸದಸ್ಯರ ಮೂರನೇ ಒಂದು ಭಾಗದ ಸದಸ್ಯರು ಚುನಾವಣೆ ಬೇಡ ಅಂತ ನಿರ್ಧಾರ ಮಾಡಿದ್ರೆ ಮಾತ್ರ ಆಗ ಚುನಾವಣೆ ಇಲ್ದಿರ ಆಗ್ತದೆ.
మీరే తీసుకోండి. మీరు తీసేది నేను తీస్తాను.
ದಯವಿಟ್ಟು ಅದನ್ನ ನೀವು ಸರಿಯಾಗಿ ಓದ್ಕೊಳ್ಳಿ, ಯಾಕೆಂದ್ರೆ ಕೋರಮ್ ಪ್ರಕಾರ ಹೋಗಬೇಕು ಹೊರತು ಮಿಕ್ಕಿದ್ ಏನೇನೋ ಮಾತಾಡ್ಬೇಡಿ ನೀವು ಸುಮ್ಮನೆ.
ಸರ್, ಇವಾಗ ನಾವು ಪ್ರೊಸೀಜರ್ ಪ್ರಕಾರ ಹೋಗ್ಬೇಕಾ ಇಲ್ಲ ಹಿಂಗೆ ಹಿಂಗ್ ನಿಲ್ಸ್ಕೋಬೇಕಾ?
ಓದಿ ನೀವು ಅದು ಸರಿಯಾಗಿ. ಕೋರಮ್ ಏನಿದೆ, ಕೋರಮ್ ಇದೆಯೋ ಇಲ್ಲ ಈಗ?
ಸಭೆಗೆ ಕೋರಂ ಇದೆ.
ಅಷ್ಟೇ.
ಚುನಾವಣೆ ವಿಚಾರಕ್ಕೆ ಕೋರಂ ಇಲ್ಲ. ಚುನಾವಣೆಗೆ ಸರ್ ಇವಾಗ
ಓದಿ ಅದನ್ನ.
ನಿಮಿಷ, ಒಂದ್ ನಿಮಿಷ ಸರ್, ದಯವಿಟ್ಟು ಒಂದ್ ನಿಮಿಷ ನಿಂತ್ಕೊಳ್ಳಿ. ಇವಾಗ ಸರ್, ನೀವು ಇಲ್ಲಿದ್ದವ್ರು ಹೇಳ್ತೀರಾ ಚುನಾವಣೆ ಬೇಡ ಅಂತ. ಇನ್ನು 100 ಜನ ಬರ್ತಾ ಇದ್ದಾರೆ ಹಿಂದ್ಗಡೆ. ನಮ್ಗೆ ಗೊತ್ತಿಲ್ದಿದ್ರೆ ಚುನಾವಣೆ ಮುಂದಕ್ಕೆ ಹಾಕಿದ್ರು ಅಂದ್ರೆ ಯಾರು ಆನ್ಸರಬಲ್?
ಈಗ ಅವ್ರು ಬಂದ್ಬಿಡ್ಲಿ, ಹಾಗಾದ್ರೆ ಆ ಜನದಲ್ಲಿ ಮಾತಾಡೋಣ. ಆ ಬರ್ಲಿ ನೋಡೋಣ, ಮುಂದೆ 100 ಜನ ಬರ್ಲಿ ನೋಡೋಣ ಈಗ.
ಮತ್ತೆ ಚುನಾವಣೆ ಮಾಡಕ್ ಸಮಯ ಬೇಕಲ್ಲ ಸರ್, ಬೇರೆ ಬೇರೆ ಸ್ಟಾಫ್ ಎಲ್ಲ ಸೆಟ್ ಮಾಡಿದೀವಲ್ಲ.
ನೋಡಿ, ಹೇಳ್ತೀನಿ, ನೀವು ಸೆಟ್ ಮಾಡಿರೋ.
ಹಾಂ ಸರ್, ಇದು ಬರೀರಿ.
ಈ ಪಕ್ಕ ತಿರ್ಗಂಡ.
ప్రేమ్ కుಮಾರ್ ವಿ.
ID card list.
నీకు ఎంఈ చేసి 35 ఏళ్ళ సర్వీస్ ఉండి సెంట్రల్ గవర్నమెంట్ ఆల్ ఇండియా ఎవరన్నా ఉన్నారా? ఆ? దానికి అంతా ఒట్టుగా పనిచేస్తారు. డిఫరెన్స్ ఆఫ్ వస్తుంది.
ನಿಮ್ಮದು ಮೆಂಬರ್ಶಿಪ್ ನಂಬರ್?
లతా నా కజిన్ ఉంది, కానీ వాడిని సంజయ్ నగర్లో ఇంజన్.
ఇప్పుడు వాళ్ళ ఆయన యజమాని రిటైర్డ్.
ಆಯ್ತು ಗುರು.
ಹಿರಿಯ ದಾನಿಗೆ ತಮ್ಮ ಧನ್ಯವಾದಗಳನ್ನು ಅಂತ ಹಾಕಿದ್ದಾರೆ. ನೋಡಲ್ಲ ಮಾಡೋದು.
ಅದನ್ನು ಗಮನ, ಅದು ಸಂಘದ ಇತ್ತ ಅದು, ವ್ಯವಸ್ಥೆ ತಾನೇ ಅದು. ಲಾಸ್ ಆಗೋ ಸಂಘಕ್ಕೆ ತಾನೇ.
ಖರ್ಚು ಲಾಸ್ ಅಲ್ಲ ಅದು.
ಖರ್ಚು ಲಾಸ್ ಎಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಖರ್ಚಾದು.
ಮಾಡಬೇಕಾದ್ದು ನೀವು ಮಾಡಿಲ್ಲ ಅಷ್ಟೇ. ಅದೇನ್ ಮಾಡಿ ಮುಂಚೆನೆ ಕೇಳಬೇಕಾಯ್ತು ಈ.
ಹಾಗಾದ್ರೆ ಎಲೆಕ್ಷನ್, ಈಗ ಎಲೆಕ್ಷನ್ಗೆ ವಿತ್ಡ್ರಾಲ್ಗೆ ನಾನು 6 ದಿವಸ ಟೈಮ್ ಕೊಟ್ಟಿದ್ದೀವಿ. ಆ ವಿತ್ಡ್ರಾಲ್ ಆಗ್ಲಿಲ್ಲ ಯಾರನ್ನು.
ಅಕ್ಸೆಪ್ಟ್ ಮಾಡಲ್ಲ ಅಂತೇಳಿ ಆ ಮೆಂಬರ್ಗೆ ಗೊತ್ತಾಗಬೇಕು ಯಾರ್ಯಾರು ವಿತರಣೆ ಮಾಡ್ತಾ ಇದ್ದಾರೆ ಅವರು. ಅವ್ರು ಯಾಕೆ ವಿವೇಚನೆಯನ್ನು ಉಪಯೋಗಿಸಲಿಲ್ಲ ಮುಂಚೆನೆ ಹೇಳ್ಬೇಕಾಯ್ತು ಅವರು.
ಅದನ್ನೇ ನಾವು ಕೇಳ್ತಾ ಇರೋದು ಸರ್ ಇವಾಗ.
ಅವ್ರನ್ನ ಕೇಳಿ.
ಅದನ್ನೇ ಇವಾಗ ಕೇಳ್ತಾ ಇರೋದು. ಈಗ ಅದನ್ನ ಕೇಳ್ತಾ ಇದ್ರೆ ಈಗ ಅವ್ರು ವಿತ್ಡ್ರಾಲ್ ಕೊಡ್ತೀವಿ, ಈಗ ಎಲೆಕ್ಷನ್ ಮಾಡ್ತೀವಿ, ಈಗ ಎಲೆಕ್ಷನ್ ಬೇಡ, ವಿತ್ಡ್ರಾಲ್ ಮಾಡಿದ್ರೆ ಆಗುತ್ತೆ ಅನ್ನತಕ್ಕಂಥ ಅದ್ರಲ್ಲಿ ಬಂದಿದ್ದಾರೆ.
ವಿತ್ಡ್ರಾ ಎಲ್ಲ ದಯವಿಟ್ಟು ನಿವೃತ್ತಿ ಹೊಂತೀವಿ, ಅವಕಾಶ ಇದ್ರೆ ನಿಮ್ಮ ಅಪ್ಪಣೆ ಮೇರೆಗೆ ಸಂಘಕ್ಕೆ ನಾವು ತಮ್ಮ ಗಮನಕ್ಕೆ ತಂದಿದ್ದೀವಿ ಅಷ್ಟೇ.
ನಾವು ಪರಿಗಣಿಸ್ತಾ ಇದೀವಿ. ಸರ್, ಇಲ್ಲಿ ಯಾರ್ದು ಡಿಫರೆನ್ಸ್ ಆಫ್ ಒಪಿನಿಯನ್ ಏನಿಲ್ಲ.
ಇಲ್ಲ.
ಎಲ್ಲ ಒಮ್ಮತದಿಂದ ಹೋಗ್ತಾ ಇದ್ದಾರೆ. ಈಗ ಅವ್ರು ಬೇಕು ಅಂತಂದ್ರೆ ಅದಕ್ಕೆ ಪ್ರೊಸೀಜರ್ ಏನಿದೆ ಅಂತ ನೋಡ್ತಾ ಇದೀವಿ. ಹಾಗಾಗಿ ಅವರು ಅಧ್ಯಕ್ಷರು ಮಾತಾಡ್ತಾ ಇರೋದು ಅದೇ ವಿಷಯದ ಬಗ್ಗೆನೇ ಅಷ್ಟೇ. ಈಗ ಮಾಡ್ಬೇಕಾ ಬೇಡವಾ ಅನ್ನೋದು. ಇಲ್ಲ ಅಂದ್ರೆ ಇವಾಗ ಚುನಾವಣೆ ಎಷ್ಟೊತ್ತಿಗೆ ಶುರು ಆಗಿರೋದು, ಚುನಾವಣೆ ವ್ಯವಸ್ಥೆನೂ ಆಗೋಗಿದೆ. ಚುನಾವಣೆ ಇಲ್ಲ ಇರೋದಾದ್ರೆ ಒಂದು ಅರ್ಧ ಗಂಟೆ ಚುನಾವಣೆನೇ ಮುಗಿದೋಗ್ಬಿಡ್ತದೆ. ಹಾಗಾಗಿ ಆ ಅಧ್ಯಕ್ಷರಿಗಾಗ್ಲಿ ಯಾರಿಗಾಗ್ಲಿ ಚುನಾವಣೆ ಬೇಕಾ ಬೇಡ ಅನ್ನೋದಕ್ಕಂತ ತಿಳಿಸಿದ್ರೆ ಅವ್ರಿಗೆ
ನಾವು AGM ಬಿಡ್ತೀವಿ sir.
ಅದನ್ನೇ ನಾವು ಇವಾಗ ಒಮ್ಮತದಿಂದ ಹೋಗ್ಬೇಕಾಗೆ ಹೊರತು ಅದನ್ನ ಪ್ರಶ್ನೆ ಮಾಡಿದ್ರೆ ಅದು ಸಾಲ್ವ್ ಆಗೋದಿಲ್ಲ. ಎಲೆಕ್ಷನ್ ಮಾಡಿದ್ರೆ ಮಾಡ್ಬಿಡೋಣ, ಅದಕ್ಕೇನು ತೊಂದರೆ ಏನಿಲ್ಲ.
ಆಯ್ತು ಸರ್, ಎಲೆಕ್ಟ್ అయినాము, ఆమె ఆర్గనైజింగ్ సెక్రటరీ అయినాము, ఇబ్బంది ఆయా.
ಬರ್ತೀನಿ ಸರ್. ಈಗ ನೀವು ಇವತ್ತು ಇಲ್ಲೇ BTM ಅಲ್ಲ, ಸೊ ಈಗ ಸ್ಕೂಲ್ ಮುಂದಿನ ವಾರ ಹೊರಟೆ, ಶನಿವಾರ ನೆದರ್ಲೆಂಡ್ಸ್ ಆಮ್ಸ್ಟರ್ಡ್ಯಾಮ್ ಹತ್ರ.
ವಿಘ್ನೇಶ ಪಂಚಾನನಃ ವಿಘ್ನೋತ್ತು ಗಿರಿಪ್ರಭೇದನ ಪವಿಹಿ ವಿಘ್ನಾಂಬುದಂ ವಾಡವೋ ವಿಘ್ನಾಗೌಗ ಘನ ಪ್ರಚಂಡ ಪವನೋ ವಿಘ್ನೇಶ್ವರ ಪಾದ.
ಹಿರಿಯರಾದಂತಹ ಕೃಷ್ಣಮೂರ್ತಿಗಳಿಗೆ ಧನ್ಯವಾದಗಳು. ಆತ್ಮೀಯರೇ, ಗೌರವಾನ್ವಿತ ಸದಸ್ಯರೇ, ನಮ್ಮ ಮುಲಕನಾಡು ಮಹಾಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಭೆಯಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಸಭೆಯಲ್ಲಿ ನಮ್ಮ ಮುಲಕನಾಡು ಈಗಿನ ಸದಸ್ಯ ಅಧ್ಯಕ್ಷರಾದಂತಹ ಶ್ರೀ ರವಿಶಂಕರ್ ಅವರು ಬಂದಿದ್ದಾರೆ.
ಮುಲ್ಕನಾಡು ಸಂಘದಲ್ಲಿ ಒಂದು ಪೈಸಾ ತಗೊಂಡಿಲ್ಲ. ಏನ್ ಮೇಡಮ್ ನಾಗಲಕ್ಷ್ಮಿ ಅವರೇ, ನಮ್ಮ ಕಡೆಯಿಂದ ಅಲ್ಪ ಸ್ವಲ್ಪ ಎಲ್ಲೋ ಎಲ್ಲ ಕಡೆಯಿಂದ ಮಾಡಿರ್ತಕ್ಕಂಥದ್ದು. ಆಮೇಲೆ ಲೋನು ಸ್ನೇಹಿತರೆ, ನಮ್ಮ ಸ್ನೇಹಿತರು ಸಹ ಕಾರ್ಯದರ್ಶಿಗಳು ಲೋನ್ ಅಷ್ಟೇ. ಲೋನ್ ಎಷ್ಟು ನಾವು ಬಂದಾಗ 60 ದುಡ್ಡು ಕೊಟ್ಟು ಎಲ್ಲ ಮಾಡಿ ಇವತ್ತು ಲೋನು 8 ಲಕ್ಷ ಚಿಲ್ಲರೆ ತಂದಿದ್ದೀವಿ. ಇದು ಏಕೆಂತಂದ್ರೆ ಮಾಡಂತವ್ರು, ನಾನು ಒಂದೇ ಕಳ್ಕಳಿಂದ ಕೇಳ್ಕೊಳ್ಳೋ ತಮ್ಗೆ, ಹಂಗೆ ಅನ್ಯೋನ್ಯತೆ ಇದೆ ನಮಗೆ, ಎಲ್ಲ ಸೇರ್ಬಿಟ್ಟಿವಿ. ದಯವಿಟ್ಟು ದಯವಿಟ್ಟು no sleeping partners in the association. We don't want any sleeping partners. ದಯವಿಟ್ಟು ಅದನ್ನ ತಿಳ್ಕೊಬೇಕು ತಾವು. ಬರೋದು, ಕೂತ್ಕೊಳ್ಳೋದು, ಕಲ್ಲೆಸೆಯೋದು ಆಗ್ಬಿಟ್ರೆ ಸಂಘ ಹೆಂಗ್ರಿ ಬೆಳೆಯುತ್ತೆ?
ಏ ಸ್ವಾಮಿ, ದಯವಿಟ್ಟು ದಯವಿಟ್ಟು ಒಂದು ನಿಮಿಷ, ಒಂದು second please please, it is not personal speech.
ಸರ್, ನಾ ಯಾವಾಗಾದ್ರೂ ನಾ ಮಾಡ್ಬೇಕಾವು.
ದಯವಿಟ್ಟು ನೀವು ಪ್ರೊಸೀಜರ್ ಪ್ರಕಾರ ಹೋಗಿ ಆಮೇಲೆ ಮಾತಾಡಿ. ಯಾಕೆ ಸುಮ್ಮನೆ ಮಾತಾಡ್ತಾ ಇದ್ದೀರಾ ನೀವು?
ಆಯ್ತು ಆಯ್ತು ಸರ್,
ಅಧ್ಯಕ್ಷರ ಭಾಷಣ ಯಾವಾಗ ಬರಬೇಕು ಬಹಳ ಗೌರವವಾಗಿ.
ಆಯ್ತು. ಯಾಕೆಂದ್ರೆ
You are just speaking like the Prime Minister of India, ಹಾಗೆಲ್ಲ ಮಾತಾಡಬಾರ್ದು. ದಯವಿಟ್ಟು ನೋಡಿ, ಇವಾಗ ಏನಿದೆಯೋ ಅದು ಆಮೇಲೆ ನೀವು ಅಧ್ಯಕ್ಷರ ಭಾಷಣದಲ್ಲಿ ಮಾತಾಡಿ.
ಆಯ್ತು ಆಯ್ತು ಸರ್, ಆಯ್ತು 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 sir, ಆಯ್ತು.
ದಯವಿಟ್ಟು ನಿಲ್ಲಿಸಿ ನೀವು. You are a very important person.
ನೀವು ಹೇಳಿ ನಿಮ್ಮ ಅಭಿಪ್ರಾಯ, ಚುನಾವಣೆ ಮಾಡ್ಬೇಕಾ ಬೇಡವಾ?
ಇಲ್ಲ ಬೇಡ, ನೀವು ಪ್ರೊಸೀಜರ್ ಪ್ರಕಾರ ಮಾಡಿ ಆಮೇಲೆ ಮಾತಾಡಿ. ಎಲ್ಲರೂ ನಿಮ್ಗೆ ಒಪ್ತಾರೆ, ಎಲ್ಲರೂ ಸಹಕರಿಸ್ತಾರೆ, ಎಲ್ಲರೂ ಸಹಕರಿಸ್ತೀವಿ.
ಅಜೆಂಡಾ ಪ್ರಕಾರ ಆಯ್ತು ಸರ್.
ಸಂಘ ಚೆನ್ನಾಗಿ ಬೆಳಿಬೇಕು.
ಸರ್, ಅಜೆಂಡಾ ಪ್ರಕಾರ ಇವಾಗ
ನೀವು ಸುಮ್ಮನೆ ಉದ್ರೇಕ ಬೇಡ.
ಚುನಾವಣೆ ಆಗ್ಬೇಕೀಗ.
ಸರ್ ಉದ್ರೇಕ ಏನಿಲ್ಲ, ನಾವು ಯಾವತ್ತೂ ಉದ್ರೇಕಗೊಂಡೇ ಇಲ್ಲ ಸರ್. ಒಂದೇ ಒಂದು ನಿಮಿಷ.
ಈಗ ಮಾತಾಡಿದ್ದಾರೆ.